ಏಕಶಿಲೆಯಲ್ಲಿರುವಂತಹ ಈ ಪಾಣಿಪೀಠವು ಒಂದು ವಿಶೇಷವಾದ ಒಂದು ಸಂಗತಿಯಾಗಿದೆ. ಆ ಒಂದು ಬಲವಾದ ಸಾಕ್ಷಿ ಕಾಣ್ತಾ ಇದೆ. ಈ ಮೊದಲು ಇದ್ದಂತಹ ಈ ಕ್ಷೇತ್ರದ ಪಾಣಿಪೀಠ ಹಾಗೂ ಇತರ ಭಾಗಗಳು. ಏಕಶಿಲೆಯಲ್ಲಿರುವಂತಹ ಈ ಪಾಣಿಪೀಠವು ಒಂದು ವಿಶೇಷವಾದ ಒಂದು ಸಂಗತಿಯಾಗಿದೆ. ಅದೇ ಥರ ಇದು ಅದರ ಮುಂದಿನ ಭಾಗ, ಇಲ್ಲಿ ಕೆಲವು ಕಲ್ಲಿನ ಕಗ್ಗಲ್ಲಿನ ಭಾಗಗಳು ಕಾಣ್ತಾ ಇದೆ. ಇದು ಇಲ್ಲಿ ಸುಮಾರು ವರ್ಷಗಳಿಂದ ಹೇಗೆ ಕಾಣ್ತಾ ಇತ್ತು. ಇದನ್ನು ಇಲ್ಲಿ ನಾವು ಕಂಡಂತ ನಮ್ಮ ಊರ ಭಕ್ತಾದಿಗಳು ಇಲ್ಲೊಂದು ಕ್ಷೇತ್ರ ಇತ್ತು ಎಂಬುದನ್ನು ಮನಗಂಡು ಜೀರ್ಣೋದ್ಧಾರಕ್ಕಾಗಿ ಹೊರಟಿದ್ದೇವೆ. ಹಾಗೂ ಈಗಾಗಲೇ ಹೇಳಿದ ಪ್ರಕಾರ ಇದರ ಹಿಂದಿನ ಕಾಲದ ಸುತ್ತುಪೌಳಿಯ ಕೆಲವು ಕುರುಹುಗಳು ಕೂಡ ಕಂಡು ಬಂದಿದೆ. ಅಂತೂ ಇಲ್ಲಿ ಒಂದು ಕ್ಷೇತ್ರ ಇದ್ದದ್ದು ಎಲ್ಲ ರೀತಿಯಲ್ಲಿಯೂ ಸಾಕ್ಷಿಗೊಂಡಿದೆ. ಆ ದೃಷ್ಟಿಯಲ್ಲಿ ನಾವೆಲ್ಲರೂ ಸೇರಿ ಇದನ್ನು ಆದಷ್ಟು ಬೇಗನೆ ಜೀರ್ಣೋದ್ಧಾರ ಮಾಡಬೇಕು ಅಂತೇಳಿ ಕೇಳಿಕೊಳ್ಳುವಂಥದ್ದು. ಕೇರಳ ರಾಜ್ಯದ ಕಾಸರಗೋಡು ಜಿಲ್ಲೆಯ ಮುಳಿಯಾರು ಗ್ರಾಮದ ಈ ಚೂರಿಮೂಲೆ ಎಂಬ ಪ್ರದೇಶದಲ್ಲಿ ಇರುವಂತಹ ಒಂದು ಕ್ಷೇತ್ರವು ಅನೇಕ ವರ್ಷಗಳ ಹಿಂದೆ ನಾಶವಾಗಿದ್ದ ಒಂದು ಕ್ಷೇತ್ರವು ಎಂಬಂಥ ಒಂದು ಪ್ರತೀತಿ ಇದೆ. ಚೆರ್ಕಳ ಕಲ್ಲಡ್ಕ ರಸ್ತೆಯ ಬದಿಯಲ್ಲಿ ಇರುವಂತಹ ಈ ಕ್ಷೇತ್ರವು ಸುಮಾರು 450 ವರ್ಷಗಳ ಹಿಂದೆ ನಾಶ ಹೊಂದಿರಬಹುದೆಂದು ದೈವಜ್ಞರು ಅಭಿಪ್ರಾಯಪಟ್ಟ ಪ್ರಕಾರ ಈ ಕ್ಷೇತ್ರದ ಜೀರ್ಣೋದ್ಧಾರದ ಬಗ್ಗೆ ಊರವರು ಎಲ್ಲ ಸೇರಿಕೊಂಡು ಎಡನೀರು ಮಠಾಧೀಶರಾದ ಶ್ರೀ ಶ್ರೀ ಸಚ್ಚಿದಾನಂದ ಭಾರತಿಯವರ ಗೌರವಾಧ್ಯಕ್ಷತೆಯಲ್ಲಿ ಒಂದು ಜೀರ್ಣೋದ್ಧಾರ ಕಮಿಟಿಯನ್ನು ರೂಪೀಕರಿಸಿಕೊಂಡು ಜೀರ್ಣೋದ್ಧಾರ ಕಾರ್ಯವು ಮುಂದುವರಿತಾ ಇದೆ. ಇದೀಗ ಗರ್ಭಗುಡಿಯ ಹಾಗೂ ನಮಸ್ಕಾರ ಮಂಟಪದ ಕೆಲಸವು ಅಂತಿಮ ಹಂತದಲ್ಲಿದೆ. ತನ್ಮಧ್ಯೆ ಸುತ್ತುಪೌಳಿಯ ನಿರ್ಮಾಣಕ್ಕೋಸ್ಕರ ಇಲ್ಲಿ ನಾವು ಕೆಲಸವನ್ನು ಆರಂಭಿಸಿದಾಗ ಇಲ್ಲಿ ಕಂಡುಬಂದ ದೃಶ್ಯವೇ ಇದು. ಹಿಂದಿನ ಕಾಲದಲ್ಲಿ ಇಲ್ಲಿ ಕ್ಷೇತ್ರವು ಇತ್ತು ಎಂಬುದಕ್ಕೆ ಬಲವಾದ ಒಂದು ಕುರುಹು ಇದಾಗಿದೆ. ಸುತ್ತುಪೌಳಿಯ ಹಿಂದಿನ ಭಾಗದ ಪಂಚಾಂಗದ ಕಲ್ಲು ಎಂಬುದಾಗಿ ನಮಗೆ ಇದನ್ನು ಮನಗಾಣಬಹುದು. ಸುತ್ತುಪೌಳಿಯ ಕೆಲಸವನ್ನು ನಾವು ಇದೀಗ ಕಳೆದ ವಾರ ಆರಂಭಿಸಿದಾಗ ಅದರ ಫೌಂಡೇಶನ್ ತೆಗೆಯುವ ಸಂದರ್ಭದಲ್ಲಿ ನಮಗೆ ಇಲ್ಲಿ ಹಿಂದಿನ ಕ್ಷೇತ್ರವು ಇದ್ದಂತಹ ಒಂದು ಬಲವಾದ ಸಾಕ್ಷಿ ಕಾಣ್ತಾ ಇದೆ. ನೋಡಿ, ಇಲ್ಲಿ ಒಂದು ಪಂಚಾಂಗದ ಕಲ್ಲು ಯಾವ ಥರ ಹಾಸಿ ಇದೆ ಅಂತೇಳಿ. ಇದು ಹಿಂದಿನ ಸುತ್ತುಪೌಳಿಯ ಪಂಚಾಂಗದ ಕಲ್ಲು ಎಂಬುದಕ್ಕೆ ಯಾವುದೇ ಸಂಶಯವಿಲ್ಲ. ಹಾಗಾಗಿ ಇಲ್ಲೊಂದು ಕ್ಷೇತ್ರ ಇತ್ತು ಎಂಬುದಕ್ಕೆ ಒಂದು ಬಲವಾದ ಒಂದು ಕುರುಹು ಇದಾಗಿದೆ.
ಇಲ್ಲಿ ಕೆಲಸ ಮಾಡುತ್ತಿರುವ ಸಂದರ್ಭದಲ್ಲಿ ನಮಗೆ ಇಲ್ಲಿ ಹಳೆಯ ಕೆಲವು ಕಲ್ಲಿನ ಗುರುತುಗಳು, ಕಲ್ಲುಗಳು ಕಾಣಸಿಕ್ಕಿವೆ. ಹಿಂದಿನ ದೇವಸ್ಥಾನ ಇದ್ದಂತಹ ಈ ಭಾಗದಲ್ಲಿ ನೋಡಿ ಕಲ್ಲು ಕಾಣ್ತಾ ಇದೆ, ಅದರ ಕೆಲವು ಭಾಗಗಳು ಇಲ್ಲಿ ಎದ್ದು ಕಾಣ್ತಾ ಇದೆ. ನಂತರ ಇಲ್ಲೊಂದು ಕಲ್ಲು ನೋಡಿ, ಅದರ ಒಂದು ಆಕೃತಿ ಪ್ರತ್ಯೇಕವಾಗಿ ದೇವಸ್ಥಾನದ ಒಂದು ಪ್ರತ್ಯೇಕತೆ ಇಲ್ಲಿ ಎದ್ದು ಕಾಣ್ತಾ ಇದೆ. ಆ ಥರ ಇಂತಹ ವಿವಿಧ ರೀತಿಯ ಕುರುಹುಗಳು ನಮಗೀಗ ಕಾಣಸಿಗ್ತಾ ಇದೆ. ಇದೊಂದು ಬಹಳ ಒಂದು ವಿಶೇಷವೂ ಆಶ್ಚರ್ಯವಾದಂತಹ ಒಂದು ಸಂಗತಿಯಾಗಿದೆ. ದೇವಸ್ಥಾನ ಇತ್ತು ಎಂಬುದಕ್ಕೆ ಬಲವಾದ ಸಾಕ್ಷಿ ಇದಾಗಿರುತ್ತದೆ.
ಏಣಿಡ್ಬೇಕತಿ.
ಶೇಪ್ ನೋಡಿ,
ಅದೇ ಕಲ್ಲಿಗೆ ಇಟ್ಟಾಗ ಉಂಟಲ್ಲ, ತೆಗೆದಿಟ್ಟಾಗ ಅದು ಮುರಿದು ಮೇಲೆ ಇಟ್ಟಾಗ ಸೈಜ್ ಮಾಡಿದಾಗಲ್ಲ ಕಗ್ಗಲ್ಲು ಅಲ್ಲ.
ಕರೆಕ್ಟ್ ಶೇಪ್ ಮಾಡ್ತದೆ. ಚದರಿ ಹೋಗ್ತದಲ್ಲ ಅದು ಅಲ್ಲ.
450 ವರ್ಷ ಮೊದಲ
ಇದು ಈ ಮಣ್ಣು ಹಿಡ್ಕರ.
ಪೀಸ್ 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 ಖರ್ಚು ಹಾಕೊಂಡು
ಹಾ,
ಕೆತ್ತಿದ ಅದು ಇದಲ್ಲ ಸೈಜ್ ಮಾಡಿದ. ಹಾಂ, ಒಂದು ಕೊಂಡು ಇದು പോലെ ഉണ്ടല്ലോ ശില്പ കാര്യങ്ങൾ.
അത് കൊണ്ടുവന്നു.
ഇതൊന്ന് ഇട്ട മണ്ണല്ലേ, ഇട്ട മണ്ണല്ലേ അതിൻ്റെ മുകളിൽ അത്
ತಲಕ್ಕೆಲ್ಲ ಅದೇ
ഇല്ല, ചെത്തല് പൊളിച്ചിട്ടുണ്ട്.
ടൈറ്റുണ്ട്.
ಮೊದಲಿನ ಕಲ್ಲು.
കിക്കി ತೆಗಿಬೇಕು ಅಂತೇಳಿ ಅದು ಬರುದಿಲ್ಲ.
ಪಿക്കാಸು തള്ളപ്പൊളി മെല്ലെ മതി.
ಅನಂಗರ
അത് ഉറപ്പുണ്ട് ഭയങ്കര അങ്ങനെ.
ಅದು ಮತ್ತೆ ಕಲ್ಲು, ಇದು ಚೆತ್ತು ಕಲ್ಲು.
ചെത്തല്ല
ചെത്തല്ല, അതിനെടുത്തിട്ടേ വേണം മറ്റെടുക്കണമെങ്കിൽ. അതിന്റെ മുകളിലുള്ള ചെത്തല്.
അതിൻ്റെ മുകളിലല്ല. അല്ല, നീ ഇവിടുന്ന് കുറച്ച് മണ്ണെടുത്തിട്ട് ഇങ്ങനെ കൂട്ടി.
ഓ, ചവിട്ട് പറയട്ടെ.
പോവാൻ ഇപ്പോൾ.
ಒಣಗಿ.
ಈ ಸೈಡ್ ಇಡ್ಕು. ಹಾಂ, ಇದು ಲಾಂಗ್
ಹೌದಾ? ಇದು ಬೆಚ್ಚ ಅದ.
ಸರಿ ಸರಿ.
ಮತ್ತೆ ಕರ್ಗಲ್ಲು ಮತ್ತೆ ಎಲ್ಲ. ಇದು ನೋಡಿ, ಇಲ್ಲಿ ಕಂಡು ಬಂದಂತಹ ಅಗೆಯುವಾಗ ಸಿಕ್ಕಿದಂತಹ ಕರ್ಗಲ್ಲಿನ ತುಂಡುಗಳು ನೋಡಿ. ಮೊದಲಿನ ಕಾಲದ ಈ ಕ್ಷೇತ್ರದ ಕಲ್ಲಿನ ತುಂಡುಗಳು ಹೇಗಿತ್ತು ಅಂತ ನೋಡಿ. ಇದೀಗ ನಮ್ಮ ಈ ಮೋಪಾಲ ಕ್ಷೇತ್ರದ ಗರ್ಭಗುಡಿಯ ಕೆಲಸ ಪೂರ್ತೀಕರಣದ ಹಂತದಲ್ಲಿದೆ. ಗರ್ಭಗುಡಿ ಹಾಗೂ ನಮಸ್ಕಾರ ಮಂಟಪದ ಕೆಲಸ ಈಗಾಗಲೇ ಮುಕ್ತಾಯಗೊಂಡಿದೆ ಅಂತ ಹೇಳ್ಬೋದು. ಇನ್ನು ಮುಂದಕ್ಕೆ ಸುತ್ತಮೋಳಿಯ ಕೆಲಸ ಆಗಬೇಕಾಗಿದೆ. ಈ ಕ್ಷೇತ್ರದ ಜೀರ್ಣೋದ್ಧಾರ ಕಾರ್ಯದಲ್ಲಿ ಎಲ್ಲ ಊರ ಪರವರ ಭಕ್ತಾದಿಗಳು ತನುಮನಧನಗಳಿಂದ ಸಹಕರಿಸಿ ಆದಷ್ಟು ಶೀಘ್ರವಾಗಿ ಕ್ಷೇತ್ರವು ಜೀರ್ಣೋದ್ಧಾರಗೊಂಡು ಇಲ್ಲಿ ಪ್ರತಿಷ್ಠೆಯನ್ನು, ಬ್ರಹ್ಮಕಲಶವನ್ನು ಕಾಣುವಂಥ ಭಾಗ್ಯ ನಮ್ಮದಾಗಲಿ ಅಂತೇಳಿ ಎಲ್ಲರಲ್ಲಿಯೂ ಪ್ರತ್ಯೇಕವಾಗಿ ಕೇಳಿಕೊಳ್ತಾ ಇದ್ದೇವೆ.